Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ರೆಡಿಮೇಡ್ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಬನ್ನಿ ಕ್ವಿಕ್ಕಾಗಿ ಹೋಗಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಿಮಗೆ ಇಲ್ಲಿ ನಾನೊಂದು ಮರೂನ್ ಶೇಡಲ್ಲಿರೋ ಅಂಥದ್ದು ಫುಲ್ಲು ಗೋಲ್ಡ್ ಮತ್ತು ರೆಡ್ ಕಲರ್ ಥ್ರೆಡ್ಡಲ್ಲಿ ಡಿಸೈನ್ ಮಾಡಿದ್ದಾರೆ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ರೌಂಡ್ ಏನೋ ಡಿಸೈನ್ ಮಾಡಿದ್ದಾರೆ, ಲೈಕ್ ಚಕ್ರ ಥರ. ಇಲ್ಲಿ ನೋಡ್ಬೋದು, ಇದು 3-4 ಎಲ್ಬೋ ಸ್ಲೀವ್ಸ್. ಇದು 3-4 ಅಲ್ಲ ಫ್ರೆಂಡ್ಸ್, ಸಾರಿ, ಎಲ್ಬೋ ಸ್ಲೀವ್ಸ್ ಇದು. ಮತ್ತು ನೆಕ್ಕಿಗೂ ನೋಡಿ ಗೋಲ್ಡನ್ ಕಲರ್ ಪೈಪಿಂಗ್ ಮಾಡಿದ್ದಾರೆ. ಮತ್ತು ಕಲರು ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದಕ್ಕೊಂದು ಗೋಲ್ಡ್ ಕಲರ್ ಸ್ಯಾರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರಂಟಲ್ಲಿ ನಿಮಗೆ ಈ ಥರ ಪೈಪಿಂಗ್ ಮಾಡಿದ್ದಾರೆ. ಡಿಸೈನು ನಿಮಗೆ ಈ ಥರ ಕಾಣಿಸುತ್ತೆ ಫ್ರಂಟಲ್ಲಿ. ಮತ್ತು ನಾನಿವಾಗ ನೆಕ್ಸ್ಟ್ ಬ್ಲೌಸ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದಂತೂ ಕ್ರೀಮ್ ಕಲರ್ ಇರೋವಂಥದ್ದು, ನಮಗೆ ಇಲ್ಲಿ ಸ್ವಲ್ಪ ವೈಟ್ ಶೇಡಲ್ಲಿ ಕಾಣಿಸ್ತಿದೆ. ಇದಕ್ಕೆ ಪಿಂಕ್ ಮತ್ತು ಗ್ರೀನಲ್ಲಿ ಕಲರ್ ಯೂಸ್ ಮಾಡಿಕೊಂಡು ಇಲ್ಲಿ ಡಿಸೈನ್ ಮಾಡಿದ್ದಾರೆ, ಅಂದರೆ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ನೀವು ನೋಡ್ಬೋದು, ಇದು ಸ್ಲೀವ್ಗೆ ಮಾಡಿರೋವಂಥದ್ದು. ಮತ್ತು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಇದಕ್ಕೊಂದು ಪಿಂಕ್ ಕಲರ್ ಸ್ಯಾರಿ ಹಾಕ್ಕೊಂಡ್ರೆ ಮಾತ್ರ ಸೂಪರಾಗಿರುತ್ತೆ. ಇದು ಅಷ್ಟೇ, ಇಲ್ಲಿ ನೋಡಿ ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಪೈಪಿಂಗ್ ಮಾಡಿದ್ದಾರೆ ಸ್ಲೀವ್ಗೆ, ನೆಕ್ಗೆಲ್ಲ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತಿದ್ದೀನಿ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ವರ್ಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ನಿಮಗೆ ಫ್ರಂಟ್ ಡಿಸೈನು. ಮತ್ತು ನೆಕ್ಸ್ಟ್ ಬ್ಲೌಸ್ ಫ್ರೆಂಡ್ಸ್, ಇದು ಮರೂನ್ ಶೇಡಲ್ಲಿರೋವಂಥದ್ದು. ಇದಕ್ಕೆ ಆರೆಂಜ್ ಆ್ಯಂಡ್ ಗ್ರೀನ್ ಕಲರಲ್ಲಿ ಡಿಸೈನ್ ಮಾಡಿದ್ದಾರೆ, ಅಂದರೆ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಇದೊಂದು ಸರ್ಕಲ್ ಇರೋ ಅಂಥದ್ದು, ಅಂದರೆ ಒಂದು ಚಕ್ರ ಥರ ಇದೆ ಇದು ಡಿಸೈನು. ಸೆಂಟ್ರಲ್ಲಿ ನಮಗೆ ಓಪನ್ ಇದೆ, ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದಕ್ಕೆ ಆರೆಂಜ್ ಕಲರ್ ಸ್ಯಾರಿ ಅಥವಾ ಗ್ರೀನ್ ಕಲರ್ ಸ್ಯಾರಿ ಹಾಕ್ಕೊಂಡ್ರೆ ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಅಷ್ಟೇ ನಮಗೆ ಆರೆಂಜ್ ಕಲರ್, ರೆಡ್ ಕಲರಲ್ಲಿ ನಮಗೆ ಪೈಪಿಂಗ್ ಮಾಡಿದ್ದಾರೆ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೆಲ್ಲ ಅವರು ಪೈಪಿಂಗ್ ಮಾಡಿದ್ದಾರೆ ಮತ್ತು ನೆಕ್ಕಿಗೂ ಮಾಡಿದ್ದಾರೆ ಫ್ರೆಂಡ್ಸ್. ಫ್ರಂಟಲ್ಲಿ ನಿಮಗೆ ಈ ಥರ ಕಾಣಿಸುತ್ತೆ. ಇದಕ್ಕೆಲ್ಲ ಲೈನಿಂಗ್ ಇಲ್ಲ ಫ್ರೆಂಡ್ಸ್, ಆದರೆ ಇದು ಕಾಟನ್ ಬ್ಲೌಸು. ನೆಕ್ಸ್ಟ್ ಬ್ಲೌಸ್ ಬಂದು ರೆಡ್ ಕಲರು, ಇದಕ್ಕೆ white, green, yellow thread use ಮಾಡಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಇದು ನೀವು ನೋಡ್ಬೋದು ಸ್ಲೀವ್ ಮಾಡಿರೋ ಅಂಥ ಡಿಸೈನು ತುಂಬ ಚೆನ್ನಾಗಿದೆ. ಎಲ್ಲೂ ಥ್ರೆಡ್ ಎಲ್ಲ ಬಿಟ್ಕೊಂಡಿರೋದು ಆ ಥರ ಎಲ್ಲ ಏನೂ ಇಲ್ಲ, ನೀಟ್ ವರ್ಕ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದಕ್ಕೆ ವೈಟ್ ಕಲರ್ ಸ್ಯಾರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಪೈಪಿಂಗು ಎಲ್ಲ ಅಷ್ಟೇ ನೀವು ನೋಡ್ಬೋದು, ವೈಟ್ ಕಲರ್ ಥ್ರೆಡ್ಡಲ್ಲೇ ಇದು ಪೈಪಿಂಗ್ ಮಾಡಿದ್ದಾರೆ, ನೀವು ನೋಡ್ಬೋದು. ಇವಾಗ ನಾನು ಸ್ಲೀವ್ಗೆ ಎಂಬ್ರಾಯ್ಡ್ರಿ ಮಾಡಿರೋದು ತೋರಿಸ್ತಿದ್ದೀನಿ. ಇಲ್ಲಿ ನೋಡ್ಬೋದು, ಪೈಪಿಂಗ್ ಎಲ್ಲ ನಿಮಗೆ ವೈಟಲ್ಲೇ ಕೊಟ್ಟಿದ್ದಾರೆ. ನೆಕ್ಕಿಗೂ ಅಷ್ಟೇ ಫ್ರೆಂಡ್ಸ್, ನೆಕ್ ತೋರಿಸ್ತಿದ್ದೀನಿ ನೋಡಿ. ಮತ್ತು ಇದೆಲ್ಲ ಫ್ರೀ ಸೈಜ್ ಬ್ಲೌಸ್ ಆಗಿರುತ್ತೆ ಫ್ರೆಂಡ್ಸ್. ಅಕಾರ್ಡಿಂಗ್ ಟು ನಿಮ್ಮ ಸೈಜ್ನ ನೀವು ಆಲ್ಟ್ರ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಬಟನ್ಸ್ ಎಲ್ಲ ತೋರಿಸ್ತಿದ್ದೀನಿ, ತುಂಬ ಸ್ಟ್ರಾಂಗ್ ಆಗಿದೆ ಬಟನ್ಸ್ ಎಲ್ಲ. ಮತ್ತು ನೋಡ್ಬೋದು ನಿಮಗೆ ಇಲ್ಲಿ ಲೈನಿಂಗ್ ಇಲ್ಲ, ಈ 4 ಬ್ಲೌಸ್ಗೂ ಲೈನಿಂಗ್ ಇರಲ್ಲ ಫ್ರೆಂಡ್ಸ್. ಬಟ್ ಎಂಬ್ರಾಯ್ಡ್ರಿ ಮಾಡಿರೋದು ನಿಮಗೆ ಎಲ್ಲೂ ಚುಚ್ಚಲ್ಲ, ಮತ್ತು ಇದು ಸೀತ್ರೂನು ಇಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಗಟ್ಟಿ ಇದೆ ಬಟ್ಟೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನೋಡಿ ಈ 4 ಬ್ಲೌಸು ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. ನಾನು ಇದು ಆನ್ಲೈನಲ್ಲಿ ತೊಗೊಂಡಿರೋದು, ಎಲ್ಲಿ ತೊಗೊಂಡೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ, ಅಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ತಿಳಿಸ್ತೀನಿ ಎಲ್ಲಿ ತೊಗೊಂಡಿರೋದು ಅಂತ ಹೇಳಿ. ಮತ್ತು ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ನನ್ನ ವೀಡಿಯೋಸ್ ಎಲ್ಲ ಆದಷ್ಟು ಫ್ಯಾಮ್ಲಿ ಫ್ರೆಂಡ್ಸ್ಗೆ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಕಮೆಂಟ್ ಮಾಡಿ. ಸೊ that next ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಬಾಯ್ ಫ್ರೆಂಡ್ಸ್.